Welcome back to the new video. ವಿಡಿಯೋದಲ್ಲಿ ನೀವು ಸ್ಕ್ರೀನಲ್ಲಿ ನೋಡ್ತಾ ಇರೋ ಜೋಕರ್ ಬಗ್ಗೆ ಮಾತಾಡ್ತಾ ಇದ್ದೀರಿ. ಜೋಕರ್ ಅನ್ನೋದಕ್ಕಿಂತ ಇನ್ನೇನು ಹೇಳಬೇಕು ಅಂತ ಗೊತ್ತಿಲ್ಲ, ಅವ್ರ ಹೆಸರು ಹೇಳೋಕ್ಕೂ ನನಗೆ ಓಕೆ ಹೇಳ್ಬಿಡೋಣ. Rakshak ಬುಲೆಟ್ ಅವ್ರ ಬಗ್ಗೆ ಮಾತಾಡ್ತಾ ಇದ್ದೀರಿ. ಮೊನ್ನೆ ತಾನೇ ತುಂಬ ಅಂದರೆ ತುಂಬ ಕಾಂಟ್ರವರ್ಸೀಸ್ ಮಾಡ್ಕೊಂಡು ಮನೆಯಿಂದ ಆಚೆ ಬಂದರು. ಮನೆಯಿಂದ ಆಚೆ ಬರೋಕ್ಕೆ ಮುಂಚೆ ಒಂದು ಕಾಂಟ್ರವರ್ಸಿ ಮಾಡಿದ್ರು ಒಂದು interview ಅಲ್ಲಿ. ಅದು ಏನು ಹೇಳ್ತಾರೆ, ಸುದೀಪ್ ಅಣ್ಣ ಬಂದಿದ ತಕ್ಷಣ ಹೇಗೆ ಟ್ರೀಟ್ ಮಾಡ್ತಾರೆ ಅಂದರೆ ಅವರು ದೇವರು, ನಾವು ಭಕ್ತಾದಿಗಳು, ಆ ಥರ ಕೈ ಕುಟ್ಕೊಂಡು ಕೈ ಇಟ್ಕೊಂಡು ಕುತ್ಕೊಂಡ್ಬಿಡ್ಬೇಕು ಅಂತ ಏನೇನೋ ಸ್ಟೇಟ್ಮೆಂಟ್ ಕೊಟ್ಟಿದ್ರು. ನೆಕ್ಸ್ಟ್ ಡೇನೆ ಬಂದ್ಬಿಟ್ಟು ಒಂದು ವಿಡಿಯೋ ಮಾಡ್ತಾರೆ. ಆ ವಿಡಿಯೋದಲ್ಲಿ ಹೇಳ್ತಾರೆ, ನಾನು ಆ ರೀತಿಯಲ್ಲಿ ಹೇಳಿಲ್ಲ, ನನ್ನ ಕಡೆಯಿಂದ ಯಾರಾದರೂ ಸುದೀಪಗಳಿಗೆ ಅದು ನೋವಾಗಿದ್ರೆ ಕ್ಷಮಿಸ್ಬಿಡಿ, I am sorry ಸಾರಿ ಅಂತ ಕೈ ಮುಗಿದು ಕೇಳ್ತಾರೆ. ಆ್ಯಕ್ಚುಲಿ ಮೊನ್ನೆ ವೀಕೆಂಡ್ ವಾರದ ಕತೆ ಕಿಚ್ಚನ ಜೊತೆ ಸುದೀಪ್ ಸರ್ ಅಷ್ಟೊಂದು ಇವನ ಮೇಲೆ ಕೋಪ ಮಾಡ್ಕೊಂಡಿದ್ದು ಅದಕ್ಕೇನೆ. ಅದಕ್ಕೆ ಸರ್ ಸುದೀಪ್ ಸರ್ ಡೈರೆಕ್ಟಾಗಿ ಇಪ್ಪತ್ತೊಂದು ವರ್ಷ ಅಂತ ಹೇಳಿಲ್ಲ. ಯಾರು Rakshak ಬುಲೆಟು, ನಮ್ಮ ಬುಲೆಟ್ ಪ್ರಕಾಶ್ ಅವ್ರ ಮಗ ತಾನೇ, ಹನ್ನೆರಡು ವರ್ಷ ಅಲ್ವಾ ಅಂತಾರೆ. ಸೊ ಇಂಡೈರೆಕ್ಟಾಗಿ ಏನು ಹೇಳ್ತಿದ್ದಾರೆ ಅಂದರೆ ಚೈಲ್ಡ್ ನನ್ನ ಮಗ ಅಲ್ಲ ಇವನು ಅಂತ. ಯಾಕಂದ್ರೆ ಹನ್ನೆರಡು ವರ್ಷ ಅಂದ್ರೆ ಅರ್ಥ ಮಾಡ್ಕೊಳ್ಳಿ, ಇಪ್ಪತ್ತೊಂದು ವರ್ಷ ಇವರಿಗೆ. ಸೊ ಹನ್ನೆರಡು ವರ್ಷ ಅಲ್ವಾ ಅಂತೆಲ್ಲ ಹೇಳ್ತಾರೆ, ಎಲ್ಲ ಹೇಳ್ತಾರೆ. ಅದಕ್ಕೆ ಅವು ಅವ್ರು ಇಪ್ಪತ್ತೊಂದು ವರ್ಷ ಅಂತಾರೆ ಕಂಟೆಸ್ಟೆಂಟ್ಸು. ಅದಾದಮೇಲೆ ಲಾಸ್ಟಲ್ಲಿ ಸುದೀಪ್ ಸರ್ ಮತ್ತೆ ಹೇಳ್ತಾರೆ, ಆಚೆ ಕಡೆ ನೀವು ಕೊಡ್ತಾ ಇರೋ ಇಂಟರ್ವ್ಯೂಸು, ಬಿಗ್ ಬಾಸ್ ಬಗ್ಗೆ ನಿಮ್ಮ ನಡವಳಿಕೆ, ನಿಮ್ಮ ಮಾತುಗಳು ಅಂತೆಲ್ಲ ಮಾತಾಡ್ತಾರೆ. ಅದು ಯಾವ ನಡವಳಿಕೆ, ಯಾವ ಮಾತುಗಳು ಅಂದರೆ ಅದೇ ಮಾತಿಗೆ ಅವ್ರು ಹೇಳ್ತಾರೆ, ಸುದೀಪ್ ಸರ್ ಬಂದಿದ ತಕ್ಷಣ ಅವ್ರಿಗೂ ದೇವರು, ನಾವು ಭಕ್ತಾದಿಗಳ ಥರ ಕೈ ಕಟ್ಕೊಂಡು ಕುತ್ಕೊಂಡ್ಬಿಡ್ಬೇಕು, ಅವ್ರು ಹೇಳಿದ್ದು ನಾವು ಕೇಳಬೇಕು ಅಂತ ಏನೋ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ಅದೆಲ್ಲ ಅವಶ್ಯಕತೆನೇ ಇರಲಿಲ್ಲ. ಆಯಿತು ಅಂತ ಸುಮ್ಮನೆ ಆಗಿಲ್ಲ. ಅದನ್ನು ಸಾರಿ ಕೇಳ್ತಾರೆ. ಸಾರಿ ಕೇಳಿದಾದ್ಮೇಲೆ ಆಯಿತು ಅಂತ ಬಿಗ್ ಬಾಸ್ ಅವ್ರು ಇವ್ರನ್ನ ಮನೆ ಒಳಗಡೆ ಕಳ್ಸಿದ್ರೆ ಬಂದು ಪ್ರತಾಪ್ ಅವ್ರ ಮೇಲೆ ದೊಡ್ಡ ಜಗಳ ಆಡ್ಬಿಟ್ಟು ಮತ್ತೆ ಹೇಳ್ತಾರೆ, ನಾನು ಸ್ಟೇಟ್ಮೆಂಟ್ ಕೊಟ್ಟೆ ಅಂದರೆ ಸರಿ ಇರಲ್ಲ ನೋಡು ಅಂತ. ಮತ್ತೆ ಸುದೀಪ್ ಸರ್ ಹತ್ರ ವೀಕೆಂಡಲ್ಲಿ ಬೈಸ್ಕೊಂತಾರೆ. ಅಲ್ಲಿ ಮತ್ತೆ ಸುಮ್ಮನೆ ಆಗಲ್ಲ ಇವರು. ಇವ್ರು ಹೇಗೆ ಅಂದರೆ ಕಾಂಟ್ರವರ್ಸಿ ಇದ್ರೇನೆ ನಾನು ಜನಕ್ಕೆ ಕಾಣಿಸ್ಕೊಳೋದು, ಒಳ್ಳೆ ರೀತಿಯಲ್ಲಾಗಲಿ ಕೆಟ್ಟ ರೀತಿಯಲ್ಲಾಗಲಿ ಅಂದ್ಬಿಟ್ಟು ತಿರ್ಗಿ ಆಚೆ ಬರ್ತಾರೆ. ತಿರ್ಗಿ ಇನ್ನೂ ಒಂದು interview ಕೊಡ್ತಾರೆ. ಆ interview ಅಲ್ಲಿ ಹೇಳ್ತಾರೆ, ನಾನು ಸ್ಟೇಟ್ಮೆಂಟ್ ಕೊಟ್ಟೆ ಅಂದರೆ ಎಲ್ಲರೂ ಉಚ್ಚೆ ಒಯ್ಕೊಂಬಿಡ್ಬೇಕು ಅಂತ. ಏನ್ರಿ ಮಾತದೆಲ್ಲ? ನೀವೇನು ಮುಂದೆ ಹೀರೋ ಆಗಬೇಕು, ಇಂಡಸ್ಟ್ರಿಯಲ್ಲಿ ಬೆಳಿಬೇಕು, ಇಂಡಸ್ಟ್ರಿಯಲ್ಲಿ ನಾನು ತುಂಬ ಮುಂದಕ್ಕೆ ಹೋಗಬೇಕು ಅಂತ ಹೇಳ್ತಾ ಇದ್ದಾರೆ. ಈ ಥರ ಆದರೆ ಯಾರು ಇಂಡಸ್ಟ್ರಿಯಲ್ಲಿ ಇವನಿಗೆ ಚಾನ್ಸ್ ಕೊಡ್ತಾರೆ? ಅಕಸ್ಮಾತ್ ಕೊಟ್ಟರು ಅಂತಲೇ ಇಟ್ಕೊಳ್ಳಿ, ಇವನನ್ನ ನೋಡ್ಬಿಟ್ಟು ಬೇರೆಯವ್ರು ಇನ್ಸ್ಪೈರ್ ಆಗೋದು ಎಲ್ಲ ಆಗ್ತಾರೆ ಹೇಳಿ? ಈ ಥರ ಎಲ್ಲ ಆಗ್ತಾರ ಜನ? ಸೊ ಉಚ್ಚೆ ಮಾಡ್ಕೊಂಬಿಡ್ಬೇಕು ಅಂತ ಹೇಳ್ತಾರೆ. ಅದಾದಮೇಲೆ ಇನ್ನೊಂದು ಹೇಳ್ತಾರೆ, ಯಾರೋ ಬಿಗ್ ಬಾಸ್ ವಿನ್ನರ್ ಅಂತ ಹಳೆ ಕಂಟ ಹಳೆ ಸೀಸನ್ಸಲ್ಲಿ ಅವ್ರು ಹೇಳಿದ್ರಂತೆ, ಅವ್ರಿಗೆ ಯಾವಾಗ ಕೈ ಗಾಯ ಆದಾಗ ಆಚೆ ಹೋದಾಗ ಆಚೆ ಕಡೆ ಎಲ್ಲ ಹೇಳ್ಕೊಟ್ಬಿಡ್ತಾರೆ. ಸೊ ಈ ಸೀಸನಲ್ಲೂ ಇವರು ಪ್ರತಾಪ್ ಸಂಗೀತ ಅವರೆಲ್ಲ ಆಚೆ ಹೋದಾಗ ಅವ್ರಿಗೆಲ್ಲ ಹೇಳ್ಕೊಟ್ಟು ಒಳಗಡೆ ಕಳ್ಸಿದ್ರು ಮನೆ. ಅದಕ್ಕೆ ಅವ್ರು ಟಾಪ್ ಫೈವ್ ಅಲ್ಲಿ ಇರೋದು. ನಾವು ಆಚೆ ಹೋಗಿ ಬಂದಿದ್ರೆ ನಾವು ಟಾಪ್ ಫೈವ್ ಅಲ್ಲಿ ಬರ್ತಾ ಇದ್ವಿ. ಬಿಗ್ ಟೆಡ್ ಬಿಗ್ ಬಾಸ್ ಎಲ್ಲ ಫೇಕು ಬೇಕಾಗಿತ್ತು ಆ ಸ್ಟೇಟ್ಮೆಂಟ್ಸ್ ಅಂತ ನನಗಂತೂ ಗೊತ್ತಿಲ್ಲ. ಹೇಳ್ತಾರಲ್ಲ, ಆಗಲ್ಲ ಅಂದ್ಬಿಟ್ಟು ಇರುವೆನ ಚಡ್ಡಿ ಒಳಗಡೆ ಬಿಟ್ಕೊಂತಾರಂತೆ. ಅದೇ ಕೆಲಸ ಇವ್ರು ಮತ್ತೆ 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 ಮಾಡ್ತಿದ್ದಾರೆ. ಒಂದ್ ಸತಿ ಅಲ್ಲ, ಎರಡು ಸತಿ ಅಲ್ಲ, ಮೂರು ಸತಿ ಅಲ್ಲ, ಮತ್ತೆ ಪ್ರತಿ ದಿವಸಾನು ಇದೇ ಆಗೋಗಿದೆ. ಯಾಕಂದ್ರೆ ನಿನ್ನೆ ತಾನೇ ಆ interview ರಿಲೀಸ್ ಆಗಿತ್ತು. ಅದೇ ಇಂಟರ್ವ್ಯೂನೇ ನಾನು ಸ್ವಲ್ಪ ನೋಡ್ತಾ ಇದ್ದೆ. ತುಂಬ ಅಂದರೆ ತುಂಬ ಮಾತಾಡಿದ್ದಾರೆ. ಅದರಲ್ಲಿ ಹೇಗೆ ಹೇಳಿದ್ದಾರೆ ಅಂದರೆ, ಡ್ರೋನ್ ಪ್ರತಾಪ್ ಅವ್ರ ಬಗ್ಗೆನೂ ಮಾತಾಡಿದ್ದಾರೆ. ಡ್ರೋನ್ ಪ್ರತಾಪ್ ಡೋಂಗಿ ಬಿಡೋನ್ನ ಹೋಗ್ಬಿಟ್ಟು ಅಲ್ಲಿ ಆ ಮಟ್ಟಕ್ಕೆ ಕೂರಿಸಿದ್ದೀರ.
ನೀವು? ಏನಂತಾರೆ, ಅವನು ಒಳ್ಳೆ ಆ್ಯಕ್ಟರ್, ಅವ್ನಿಗೆ ಯಾವ ಟೈಮ್ಗೆ ಹೆಂಗೆ ಎಲ್ಲಿ ಅಳಬೇಕು, ಎಲ್ಲಿ ನಗಬೇಕು, ಎಲ್ಲಿ ಹೆಂಗೆ ಬೇಡ ಹೆಂಗೆ ಇರಬೇಕು ಅಂತ ಅವನಿಂದ ಕಲಿಬೇಕಾಗತ್ತೆ. ಅವನು ಒಂದು ಡೈರೆಕ್ಟರ್ಸ್ ಆ್ಯಕ್ಟರ್ ಅಂತ ಎಲ್ಲ ಏನೇನೋ ದೊಡ್ಡ ದೊಡ್ಡ ಸ್ಟೇಟ್ಮೆಂಟ್ಸ್ ಮಾಡಿದ್ದಾರೆ. ಬಟ್ ಅವಶ್ಯಕತೆ ಇರಲಿಲ್ಲ rakshak ಅವರೇ, ಎಲ್ಲ ಮುಗ್ದಿತ್ತು, ಎಲ್ಲ ಆಗಿತ್ತು. ಅಟ್ಲೀಸ್ಟ್ ಒಂದು ವಾರ ಟೈಮ್ ಕೊಟ್ಟಿದ್ರೆ ಆ ಕಾಂಟ್ರವರ್ಸೀಸ್ ಎಲ್ಲ ಸ್ವಲ್ಪ ಸಮಾಧಾನ ಆಗೋದು. ನೀವೇನು ಮಾಡ್ತಾ ಇದ್ದೀರಾ ಅಂದರೆ ಉರಿತಾ ಇರೋ ಬೆಂಕಿಗೆ ಮತ್ತೆ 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 ತುಪ್ಪ ಸುರಿಯೋ ಕೆಲಸ ಮಾಡ್ತಾ ಇದ್ದೀರಾ. ಅದೇನಕ್ಕೆ ಮಾಡ್ತಾ ಇದ್ದೀರಾ ಅಂತ ನನಗಂತೂ ಗೊತ್ತಿಲ್ಲ. ಏನು ನೀವು ತೋರಿಸ್ಕೊಬೇಕು ಅಂತನಾ, ಎಲ್ಲ ಕಡೆ ನಿಮ್ಮದೇ ಹರಿದಾಡಬೇಕು ಅಂತನಾ, ಅದು ನಿಮ್ಮ ಸ್ಟ್ರಾಟಜಿನ ಏನೋ ನನಗೆ ಗೊತ್ತಿಲ್ಲ. ಮತ್ತೆ ಬಿಗ್ ಬಾಸ್ ಮನೆ ಒಳಗಡೆ ಬರ್ತೀರಾ, ಅಳ್ತೀರಾ, ಹೇಳ್ತೀರಾ ನಾನು Bigg Boss I really miss you, ನನಗೆ ಇನ್ನೊಂದು ಚಾನ್ಸ್ ಕೊಟ್ಟಿದ್ದಕ್ಕೆ ನಾನು ತುಂಬ ಚಿರಋಣಿ ಆಗಿರ್ತೀನಿ ಅಂತೀರ. ಇದೇ ಜೋಕರ್ ವೇಷ ಹಾಕೊಂಬಂದಿದ ತಕ್ಷಣನೇ ಮತ್ತೆ ಆಚೆ ಹೋಗಿ ಬಿಗ್ ಬಾಸ್ ಬಗ್ಗೆನೇ ಬೈಕೊಂತೀರಾ. ಅಷ್ಟು ನಿಮಗೆ ನಿಯತ್ತಿದ್ದು, ಅಷ್ಟು ನೀವು ಕರೆಕ್ಟಾಗಿದ್ದೀರಾ, ಜೆನ್ಯೂನ್ ಪರ್ಸನ್ ಅಂದರೆ ಮತ್ತೆ ಬಿಗ್ ಬಾಸ್ಗೆ ಬರೋಕ್ಕೆ ಒಪ್ಕೊಳ್ಳೇಬಾರ್ದಾಗಿತ್ತು. ನೀವು ಅಷ್ಟು ಜೆನ್ಯೂನ್ ಆಗಿದ್ದೀರಾ ಅಂದರೆ ಇವಾಗ ಫಿನಾಲೆ ವೀಕ್ ಬರುತ್ತಲ್ಲ, ಅವಾಗ ನೀವು ಬಿಗ್ ಬಾಸ್ ಅಲ್ಲಿ ಬಂದು ಆ ಸ್ಟೇಜಲ್ಲಿ ಕೂರ್ಲೇಬೇಡಿ ನೀವು. ಅವಾಗ ಗೊತ್ತಾಗುತ್ತೆ ನೀವು ಹೆಂಗೆ ಏನೋ ಎತ್ತ ಅಂತ. ಮೊದಲಿಂದಾನೂ ಇದೇ ಕಾಂಟ್ರವರ್ಸೀಸ್ ಆಗೋಗಿತ್ತು ನಿಮ್ಮದು. ಸೊ ನಾನೇನೋ ಮಾತಾಡಲ್ಲ, ಅವ್ರು ಏನೇನು ಮಾತಾಡಿದ್ದಾರೆ ಅಂತ ನಾನು ನಿಮಗೆ ಜಸ್ಟ್ ಒಂದು ಗ್ಲಿಮ್ಸ್ ತೋರಿಸ್ತೀನಿ. ಸೊ ಅದು interview ಬಂದಿತ್ತು ಅಂದರೆ ಒಂದು ಚಾನೆಲ್ ಅವ್ರು ಮಾಡಿದರು. ಸೊ ಆ ಚಾನಲ್ ಅವ್ರ ಹೆಸರು ಬಂದು Future world kannada ಅಂತ ಈ ಚಾನಲ್ ಅವ್ರು ಮಾಡಿದ್ದಾರೆ ನೋಡಿ. ಎರಡು ಸಾವಿರದ ನೂರ ತೊಂಬತ್ತೆಂಟು ಕಮೆಂಟ್ ಇದೆ. ಸುದೀಪ್ ಸರ್ ಎಷ್ಟು ಹೇಳಿದ್ರು ನೀನು ಬುದ್ಧಿ ಕಲಿಯಲ್ಲ, ಥೂ ನಿನ್ನ ಇದು ಕಮೆಂಟ್ಸ್ ನೋಡಿ. ಪ್ರತಿಯೊಬ್ಬರಿಗೂ ಅವರದೇ ಆದ ಒಂದು ಮರ್ಯಾದೆ ಇರುತ್ತೆ, ದಯವಿಟ್ಟು ಯಾರಿಗೂ ಹಿಂದೆ ಮುಂದೆ ನೋಡದೆ ಮಾತಾಡಬೇಡಿ, ಇದು ನನ್ನ ಅಭಿ ಅಭಿಪ್ರಾಯ ಅಂತೆ. Pratap is rack psych shock ಅಂತೆ. ಬೇಕಾಗಿತ್ತ ಇದೆಲ್ಲಾನು ಸುದೀಪ್ ಸರ್? ಓ ಸೊ ಈ ಥರ ಎಲ್ಲ ಕಮೆಂಟ್ಸ್ ಹಾಕಿದ್ದಾರೆ. ಸೊ ನಾನು ಪೂರ್ತಿ ವಿಡಿಯೋ ನೋಡಲ್ಲ, ಜಸ್ಟ್ ಸ್ಟಾರ್ಟಿಂಗ್ ಗ್ಲಿಮ್ಸ್ ನೋಡಾಗುತ್ತೆ. ಸೊ ನಿಮ್ಗೆ ಇನ್ನೂ ಏನಾದರೂ ಇದು ವಿಡಿಯೋ ಪೂರ್ತಿ ನೋಡಬೇಕು ಅಂದರೆ ಬಂದು Future world kannadaದಲ್ಲಿ ನೋಡಿ, ಬರೀ ಫಸ್ಟ್ ತರ್ಟಿ ಸೆಕೆಂಡ್ಸ್ ನೋಡೋಣ. ಸೊ ಅಲ್ಲಿ ನಿಮಗೆ ಗೊತ್ತಾಗುತ್ತೆ ಏನೋ ಅಂತ
ಮಾಡಿರೋರ್ನ ಕರ್ಕೊಂಡೋಗಿ ನೀವು ಆ ಮಟ್ಟಕ್ಕೆ ಕೂರ್ಸಿದೀರಾ. ಕಾಗೆ ಆರ್ಸಿರೋರ್ನ ಇಡೀ ದೇಶಕ್ಕೆ ಕಿರೀಟ ಇಟ್ಬಿಟ್ಟು ನಾಮ ಪಂಗ್ನಾಮ ಹೇಳ್ಬಿಟ್ಟು ಅಲ್ಲಿ ಹೋಗಿ ಕೂತ್ಕೊಂಡಿರೋದು. ಒಳ್ಳೆ ಆಕ್ಟರ್ ಆಗ್ಬೋದು ಪ್ರತಾಪ್ ಅಂತ, ನಿಜವಾಗ್ಲೂ ಒಳ್ಳೆ ಸಿನಿಮಾ ಮಾಡ್ಬೋದು. ಆ, ಅಲ್ಲಿ ಸಾವಿರ ಮಾತಾಡ್ತಾರೆ, ಕಮೆಂಟ್ ನಾನ್ ಕೊಡ್ಬೇಕು ಅಂತ ಹೇಳಿದ್ರೆ ಹುಚ್ಚ ಹೊಯ್ಕೊಂಡ್ಬಿಡ್ಬೇಕು. ಆಮೇಲೆ ಟ್ವೆಂಟಿ ಫೋರ್ ಅವರ್ಸ್ ಆದ್ಮೇಲೆ ಯಾರ್ ನನ್ನ ಮಗನು ಯಾರೇ ಆಗಿರ್ಬೋದು ಅವ್ರು
ಹೇಳ್ತಾರೆ. ಅಲ್ಲಿ ನಾನು ಕಮೆಂಟ್ ಕೊಟ್ಟರು ಹುಚ್ಚೆ ಹೊಯ್ಕೊಂಡ್ಬಿಡ್ಬೇಕು ಎಲ್ಲರೂ ಅಂತ. ಎಷ್ಟು ರೀ rakshak ಅವ್ರೆ ನಿಮ್ಮ ವಯಸ್ಸು? ಸುದೀಪ್ ಅವ್ರು ಹೇಳ್ದಾಗ ಹನ್ನೆರಡು ವರ್ಷನ ಇಪ್ಪತ್ತೊಂದು ವರ್ಷನ ರೀ. ನಿಮ್ಮ ವಯಸ್ಸಿಗೆ ತಕ್ಕಂಡು ನೀವು ಏನಾದರೂ ಮಾಡ್ಕೊತಾ ಇದ್ದೀರಾ? ನೀವು ಮಾತಾಡೋರು ಏನಕ್ಕೆ ರೀ ಬೇರೆಯವ್ರು ಹುಚ್ಚೆ ಹೊಯ್ಕೊಂತಾರೆ? ಏನ್ ರೀ ಮಾತಾಡ್ತಾ ಇದ್ದೀರಾ? ಅಟ್ಲೀಸ್ಟ್ ಆ ಮಾತು ಎಲ್ಲಿ ನೀವು ಮಾತಾಡ್ತಾ ಇದ್ದೀರಾ, ಕ್ಯಾಮ್ರಾ ಮುಂದೆ ಮಾತಾಡ್ತಾ ಇದ್ದೀರಾ, ಅಟ್ಲೀಸ್ಟ್ ಆ ಮಾತಾಡೋದಕ್ಕಾದ್ರೂ ಒಂದು ರೆಸ್ಪೆಕ್ಟ್ ಇರಬೇಕು, ಒಂದು ಸ್ಟ್ಯಾಂಡರ್ಡ್ ಇರಬೇಕು, ಲೆವೆಲ್ ಇರಬೇಕು. ನೀವೇನ್ರಿ ಆ ಥರ ಎಲ್ಲ ಮಾತಾಡ್ತಾ ತುಂಬ ಚೀಪಾಗಿ ಆಗೋಯ್ತು, ಲೋಕಲ್ ಲೋಕಲ್ ಮಾತುಗಳಾಗೋಯ್ತು ಇದೆಲ್ಲಾನು.
ಬರಂಗಿಲ್ವೇ ಇಲ್ಲ.
ಬಟ್ ಇಲ್ಲಿ ಹೊರಗಡೆ
ಅದ್ ನಾವ್ ಎರಡನೇ ದಿನಾನೇ ಓದ್ತೀವಿ. ಅದು ಓದಿದ್ದು ಗೌರೀಶ್ ಅಣ್ಣ, ಹಳೆ ಸೀಸನ್ ವಿನ್ನರ್ ಒಬ್ರು, ಅವರೇ ಓಪನ್ ಆಗಿ ಹೇಳಿದಾರೆ, ಸರ್ ನಾನು ಬಿಗ್ ಬಾಸ್ ವಿನ್ನರು, ನನ್ ಯಾವ್ದೋ ಕೈ ಏಟಾಗಿತ್ತು, ಆಚೆ ಹೋಗಿದ್ದೆ, ಅಲ್ಲೆಲ್ಲ ಹೇಳ್ಕೊಡ್ತಾರೆ ಸರ್ ಹೆಂಗ್ ಹೆಂಗ್ ತೆಗ್ಬೇಕು ಟೆಕ್ನಿಕ್ಗಳು ಅಂತ.
ಹಾ ಹಾ ಹಾ
ಹೊರಗಡೆ ಬಂದ್ ಆಡಿದ್ರೆ ನಾನು ಟಾಪ್ ಫೈವ್ ಬಂದೆ, ಟಾಪ್ ಟೂ ಬಂದೆ, ಟಾಪ್ ಒನ್ ಬಂದೆ, ಗೆದ್ಕೊಂಡ್ ಬಂದೆ ಸರ್ ನಾನು ಅಂತ ಹೇಳ್ತಾರೆ. ಯಾಕೆ ನಮ್ ತಂಡದವ್ರು ಆಚೆ ಹೋಗಿ ಹೊರಗಡೆ ಬಂದಿಲ್ಲ?
ಯಾರು ಬರಲಿಲ್ಲ.
ಹಾ, ಯಾರು ಬರ್ಲಿಲ್ವಲ್ಲ?
ಬಟ್ ಅವ್ರ ಟೀಮಲ್ಲಿ ಯಾರು ಆಡ್ತಾರೆ?
ಪರ್ಮನೆಂಟ್ ಆಗಿ ಕಳ್ಸೋರು ನಮ್ಮ ಮನೆಗೆ ಎಲ್ಲಾರ್ಗು ಬ್ಯಾಗ್ ಎತ್ತಿಸ್ಬಿಟ್ಟು.
ಹ್ಮ್ ವಿನಯ್ ಅವ್ರ ಟೀಮಲ್ಲಿ ಯಾರು ಇರ್ತಾರೋ ಅವ್ರ ಮನೆಯಿಂದ ಹೊರಗಡೆ
ಸೊ ನೋಡಿದ್ರಲ್ಲ ವೀಕ್ಷಕರೇ, ಸೊ ಮಿಕ್ಕಿರೋದೆಲ್ಲ ಅವ್ರು ಚೆನ್ನ ಬರೀ ಸ್ಟಾರ್ಟಿಂಗ್ ಗ್ಲಿಮ್ಸ್ ತೋರಿಸಿದ್ದೀನಿ. ಏನಕ್ಕೆ ಅಂದರೆ ಏನೇನು ಮಾತಾಡಿದ್ರೆ ಅಂತ ಇಲ್ಲೇ ನಿಮ್ಗೆ ಗೊತ್ತಾಗೋಗುತ್ತೆ. ಸೊ ಏನ್ರಿ ಇಷ್ಟೊಂದು ಈ ಮಟ್ಟಿಗೆ ನಾವು ಅಂದ್ಕೊಂಡಿರಲಿಲ್ಲ. ಅದು ಏನು ಮಾತಾಡೋದು ಕೈ ಹಿಂಗೆ ಹಿಂಗಂತೆ, ಅದೇನು ನಾವು ರಿಯಾಕ್ಷನ್ಸ್ ಅಂತ ಗೊತ್ತಿಲ್ಲ. ಎಲ್ಲೋ ಒಂದು ಕಡೆ ನನಗೆ ಮುಂಚೆ ಸಿಂಪತಿ ಇತ್ತು, ಓಕೆ rakshak ಬುಲೆಟ್ ಅವ್ರು ಇಷ್ಟು ಚಿಕ್ಕ ವಯಸ್ಸಿಗೆ ಏನೇನೋ ಮಾಡ್ತಿದ್ದಾರೆ, ಅವರ ಅಕ್ಕನ ಮದುವೆ ಮಾಡಿದಾಗೂ ಅಷ್ಟೇ, ಓ rakshak ಬುಲೆಟ್ ಅವರು ಓಕೆ ಮಾ ಹೆಗಲ ಮೇಲೆ ತುಂಬ ಜವಾಬ್ದಾರಿ ಇಟ್ಕೊಂಡಿದ್ದಾರೆ, ಅವ್ರ ಅಕ್ಕನ ಮದುವೆ ನಿಂತ್ಕೊಂಡು ಮಾಡಿದ್ದಾರೆ, ಅವರಪ್ಪ ಇರ್ದಿರಾನೆ ಒಬ್ಬರೇ ಮಗ ಬೇರೆ ನಿಂತ್ಕೊಂಡು ಮಾಡಿದ್ದಾರೆ ಅಂತ ಅವ್ರಿಗೆ ರೆಸ್ಪೆಕ್ಟ್ ಇತ್ತು. ಬಟ್ ಇದೆಲ್ಲ ನೋಡ್ತಾ ಇದ್ರೆ ರೀ ಏನು ರೀ ಇವನು ಅಂತ ಅನ್ಸ್ಬಿಡುತ್ತೆ ಒಂದು ಮಟ್ಟಕ್ಕೆ. ಆ ಥರ ಆಗ್ಬಿಟ್ಟಿದೆ. ಒಂದೊಂದು ಮಾತು ಇಲ್ಲಿ ಮಾತಾಡಿರೋದು ಹೇಳ್ತಾರಲ್ಲ ದುರಾಂಕಾರದ ಮಾತು ಅಂತ, ಅದೇ ಥರನೇ ನನಗೂ ಅನ್ನಿಸ್ತಿದೆ, ತುಂಬ ದುರಾಂಕಾರದಿಂದ ಮಾತಾಡಿರೋ ಮಾತು ಅಂತಲೇ ಗೊತ್ತಾಗ್ತಿದೆ ನೋಡ್ತಾನೆ ನೋಡ್ತಾ ಇದ್ರೇನೆ. ಸೊ ಏನು ಹೇಳಬೇಕು ಅಂತ ಗೊತ್ತಿಲ್ಲ ಕಣ್ರಿ. ಮತ್ತೆ ಇದು ಇವ್ರ ಸ್ಟ್ರಾಟಜಿನ ಆಚೆ ಕಡೆ ಇವ್ರ ಹೆಸರು ಮಾಡೋದಕ್ಕೆ, ಪ್ರತಿ ಜನ ಪ್ರತಿ ಮನೆಗೂ ರೀಚ್ ಆಗೋದಕ್ಕೆ ಓಕೆ ಒಂದು rakshak ಬುಲೆಟ್ ಅಂತ, ಅಥವಾ ಇವರು ಏನಂತಾರೆ ಬೇಕು ಅಂತ ಏನಾದರೂ ಗ್ರಡ್ಜ್ ಇಟ್ಕೊಂಡ್ಬಿಟ್ಟಿದಾರ, ಅಥವಾ ಮೊದಲು ಮೂರನೇ ವಾರನೇ ಆಚೆ ಬಂದರು ಅಂತ ಏನಾದರೂ ಬಿಗ್ ಬಾಸ್ ಮೇಲೆ ಸೇಡ್ ತೀರಿಸ್ಕೊಂತಿದಾರಾ, ಏನು ಮಾಡ್ತಿದ್ದಾರೆ ಅಂತ ನನಗೆ ಏನೂ ಗೊತ್ತಿಲ್ಲ. ಯಾಕಂದರೆ ಈ ಥರ ಸ್ಟೇಟ್ಮೆಂಟ್ ಕೊಡೋಕೆ ಮುಂಚೆ ನೂರು ಸತಿ ಯೋಚನೆ ಮಾಡಬೇಕು. ಯಾಕಂದರೆ ರಿಯಾಲಿಟಿ ಶೋ ಬಿಗ್ ಬಾಸ್ ಕನ್ನಡದಲ್ಲೇ ದೊಡ್ಡ ರಿಯಾಲಿಟಿ ಶೋ, ಈ ರಿಯಾಲಿಟಿ ಶೋ ಬಗ್ಗೆನೇ ನೀವು ಇಂತಿಂಥ ಸ್ಟೇಟ್ಮೆಂಟ್ ಕೊಟ್ಟು ಈ ಥರ ಎಲ್ಲ ಮಾಡಿದ್ರೆ ಇನ್ನು ನಿಮ್ಮನ್ನು ಯಾರು ರಿಯಾಲಿಟಿ ಶೋ ಕಳಿಸ್ತಾರೆ ಹೇಳಿ? ನೀವು ಆ ಸ್ಟೇಜ್ಗೆ ನೀವು ಮರ್ಯಾದೆ ಕೊಡೋಕ್ಕಾಗಿಲ್ಲ ಅಂದರೆ, ಯಾಕಂದರೆ ನನಗೆ ಗೊತ್ತಿಲ್ಲ ಅದ್ರ ಬಗ್ಗೆ ನಾನು ಹೇಳೋಕ್ಕಾಗಲ್ಲ. ಬಟ್ ನಾನು ಇಷ್ಟೇ ಹೇಳೋದು, rakshak ಅವರೇ, ಇನ್ನು ಮುಂದೆ ಆದರೆ ನೀವು ಮಾತಾಡೋಕ್ಕೆ ಮುಂಚೆ ತುಂಬ ಸತಿ ಯೋಚನೆ ಮಾಡಿ ಮಾತಾಡಿ. ಇವತ್ತು ಈ ಮಾತು ಮಾತಾಡಿದರೆ ಇನ್ನೊಂದು ವಾರ ಕಾಯಿರಿ, ಇನ್ನೊಂದು ವಾರ ಆದಮೇಲೆ ಅವ್ರ ಇನ್ಸ್ಟಾಗ್ರಾಮ್ ಅಕೌಂಟ್ಗೆ ಹೋಗಿ ಒಂದು ಐದರಿಂದ ಹತ್ತು ವೀಡಿಯೋ ಬಿಟ್ಟಿರ್ತಾರೆ, ದಯವಿಟ್ಟು ನನ್ನ ಕಡೆಯಿಂದ ಕ್ಷಮೆ ಆಗಿದ್ರೆ ಕ್ಷಮಿಸ್ಬಿಡಿ ಬಿಗ್ ಬಾಸ್ ಅವರೇ ಅಂತ. ಇನ್ನೊಂದು ವೀಡಿಯೋ ಬಿಟ್ಟಿರ್ತಾರೆ, ಸುದೀಪ್ ಅಣ್ಣ ಮತ್ತೆ ಕ್ಷಮಿಸ್ಬಿಡಿ ಅಂತ ಹತ್ತು ವೀಡಿಯೋ ಬಿಟ್ಟಿರ್ತಾರೆ. ಅದೇನಕ್ಕೆ ಕೇಳ್ತಾರೆ, ಅದೇನಕ್ಕೆ ಕ್ಷಮಿಸ್ಕೊ ಕ್ಷಮಿಸಿ ಅಂತ ಕೇಳ್ತಾರೆ, ಏನಕ್ಕೆ ಇದು ಮಾಡ್ತಾರೆ, ಏನಕ್ಕೆ ಕ್ಷಮಿಸಿ ಅಂತ ಕೇಳ್ತಾರೆ ಅಂತ ನಮಗಂತೂ ಗೊತ್ತಿಲ್ಲ. ಬಟ್ ಮಾಡಲಿ ಬಿಡಿ, ಅದು ಅವ್ರ ಕತೆ ಅವ್ರ ಪಾಡು ಅವ್ರವ್ರು ನೋಡ್ಕೊತಾರೆ. ಎಲ್ಲ ಐದು ಫಿಂಗರು ಐದು ಬೆರಳು ಒಂದೇ ಥರ ಇರಲ್ಲ, ಒಬ್ಬ ಒಂದೊ ಒಬ್ಬೊಬ್ಬ ಒಂದೊಂದು ಕ್ಯಾರೆಕ್ಟರ್ ಪ್ಲೇ ಮಾಡ್ತಾ ಇರ್ತಾನೆ. ಸೊ ಇದು ಇವ್ರ ಕ್ಯಾರೆಕ್ಟರ್ ಎತ್ತು ತೋರಿಸುತ್ತಷ್ಟೇ, ಏನೂ ಮಾಡೋಕ್ಕಾಗಲ್ಲ. ಈಗಲೂ ಅಷ್ಟೇ ಪ್ರತಾಪ್ ಮೇಲೆ ತುಂಬ ಅಂದರೆ ತುಂಬ ಕೆಟ್ಟ ಸ್ಟೇಟ್ಮೆಂಟ್ ಕೊಡ್ತಿದ್ದಾರೆ. ಇದು ಏನಾಗುತ್ತೆ ಹೇಳಿ, ಮತ್ತೆ ಪ್ರತಾಪ್ಗೆ ಒಳ್ಳೇದಾಗುತ್ತೆ, ಮತ್ತೆ ಪ್ರತಾಪನ್ನೇ ಬಳಸುತ್ತೆ, ಮತ್ತೆ ಪ್ರತಾಪ್ ಮೇಲೆ ನಿಂತ್ಕೊತಾರೆ. ಇದು ಅದಕ್ಕೆ ನಾನು ಹೇಳೋ ಸ್ಟೇಟ್ಮೆಂಟ್ ಕೊಡೋಕೆ ಮುಂಚೆ ಒಂದು ನೂರು ಸತಿ ಯೋಚನೆ ಮಾಡಪ್ಪ ನೀನು. ಮತ್ತೆ ಆ ಮನೆಗೆ ಹೋಗಿ ಬಂದು ತುಂಬ ಒಳ್ಳೆ ಒಳ್ಳೇದು ಮಾಡಿದೆ ಪ್ರತಾಪಿಗೆ, ಅದನ್ನು ಜಗಳ ಮಾಡಿ ಬೆಡ್ಶೀಟ್ಗೋಸ್ಕರ. ಈಗ ಮತ್ತೆ ಇಂಥ ಸ್ಟೇಟ್ಮೆಂಟ್ ಕೊಡ್ತಾ ಇದೀಯ, ಮತ್ತೆ ಅವ್ನಿಗೆ ಒಳ್ಳೇದೇ, ಅವ್ನಿಗೆ ಒಳ್ಳೇದಾಗೋದು ಪ್ರತಾಪಿ, ಅವನಿಗೆ ಅವ್ನಿಗೆ ಜಾಸ್ತಿ ಓಟ್ಸ್ ಬೀಳುತ್ತೆ. ಅದು ಫಿನಾಲೆ ವೀಕ್ ಟೈಮಲ್ಲೇ ಮಾಡ್ತಾ ಇದೆಯಾ, ಇಂಡೈರೆಕ್ಟಾಗಿ ಪ್ರತಾಪ್ಗೆ ಏನಾದ್ರು ಮಾರ್ಕೆಟಿಂಗ್ ಪಬ್ಲಿಸಿಟಿ ಮಾಡ್ತಾ ಇದೆಯಾ ನನಗೆ ಗೊತ್ತಿಲ್ಲ. ಬಟ್ ಮಾಡ್ತಾ ಇದ್ರೆ ಒಳ್ಳೇದಾಗಲಿ ನಿಮಗೆ, ಎಲ್ಲರಿಗೂ ಒಳ್ಳೇದಾಗಲಿ. ಸೊ ಇಲ್ಲಿಗೆ ನಮ್ಮ ವಿಡಿಯೋ ಮುಗಿಸೋಣ. ನಿಮ್ಗೆ ಏನು ಅನ್ನಿಸ್ತು ಅಂತ ಹೇಳಿ.